ಗುಡ್ ನೈಟ್ ಗುರು. ರಾತ್ರಿ 12:30, ನಿದ್ದೆ ಬರ್ತೈತೆ. ನಿಮ್ಮ ಸಂಚಾರಿ ಚಾಲಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗುರು. ನೀವು ತಾನೇ ಹೆಲ್ಪ್ ಮಾಡಬೇಕು, ಮಾಡಿ ಸಪೋರ್ಟ್ ನೀವು ಮಾಡಬೇಕು ಚಾಲಕರಿಗೆ. ಬೆಳಗ್ಗೆ ಸಿಗ್ತೀನಿ ಮುಂದಿನ ಬ್ಲಾಗ್. ನಾವು ಬಂದು ಇಲ್ಲಿಗೆ 8 ದಿವಸ, ಇವತ್ತಿಗೆ ಬುಧವಾರ 8 ದಿವಸ ಲೋಡೇ ಇಲ್ಲ ಗುರು. ಗಾಡಿಗಳೆಲ್ಲ ಹಾಕೊಂಡು ಅಲ್ಲಿಂದ ವಿಜಯವಾಡದಿಂದ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಗೆ ಬಂದರೂ ಲೋಡ್ ಇಲ್ಲ. ಇಲ್ಲಿಂದ ಎಲ್ಲಾದ್ರು ಹೋಗೋಣ, ಬೆಂಗಳೂರು ಏನಾದ್ರು ಲೋಡ್ ಸಿಗುತ್ತೆ ಅಂದ್ರೆ ಇಲ್ಲಿ ಗಾಡಿಗಳು ನಿಂತ್ಕೊಂಡು ಒಂದೊಂದು ವಾರ ಆಗೈತಣ್ಣ, ಲೋಡ್ಗಳಿಲ್ಲ ಅಂತ ಇದ್ದಾರೆ. ಏನ್ ಈ ತರ ಕೆಳಗ್ ಕುಸ್ತೋಗ್ಬಿಟ್ರೆ ಡ್ರೈವರ್ಗಳು ಏನ್ ಆಗ್ಬೇಕು ಗುರು, ಏನ್ ಮಾಡೋದು ಅನ್ನೋದೇ ಗೊತ್ತಾಯ್ತಲ್ಲ. ಇವಾಗ ನಮ್ದೇ ಈ ಪರಿಸ್ಥಿತಿಗಳು ಅಂದ್ರೆ ಇಲ್ಲಿ ನಿಂತಿರೋರ್ ಗೋಳು ಎಷ್ಟೊಂದಿರ್ಬೋದು. 15 ದಿವಸ, 10 ದಿವಸ, 20 ದಿವಸ ಗಾಡಿಗಳು ಊರ್ಗ್ ಹೊರ್ಟೋಗಾರೆ. ಅಲ್ಲಿ 4-5 ಗಾಡಿಯವರು ಗಾಡಿ ಲಾಕ್ ಮಾಡ್ಬಿಟ್ಟು ಊರ್ಗ್ ಹೊರ್ಟೋಗ್ಬಿಟ್ಟವ್ರೆ. ಫೀಲ್ಡಲ್ಲಿ ನಿಂತ್ಕೊಂಡು ನಾನು ತಿಕ್ಲ್ ಥರ ಮಾತಾಡ್ತಾ ಇದ್ದೀನ, ಇಲ್ಲ ಬಾಡಿಗೆ ಇಲ್ದಲೆ ಈ ಥರ ಯೋಚನೆ ಮಾಡ್ತಾ ಒಂದು ಅರ್ಥ ಆಯ್ತಲ್ಲ ಗುರು ನನಗೆ. ಏನೋ ಆಗೈತೆ ಅನ್ನೋದೇ ಗೊತ್ತಾಯ್ತಲ್ಲ. ನೋಡೋಣ, ಇನ್ನ ಏನೋ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಊರ್ ಕಡೆ ಹೋಗ್ಬೇಕಷ್ಟೇ. ನೋಡಪ್ಪ, ಹುಡುಗರು ಊಟಕ್ಕೆ ಕರ್ಕೊಂಡು ಹೋಯ್ತಾ ಇದಾರೆ ಅಲ್ಲಿ, ಬಾಣ ಊಟ ಹಾಕ್ತಾವ್ರೆ ಅಂತ. ನಾನು ನಮ್ಮ ಹುಡುಗರೆಲ್ಲ ಹೋಯ್ತಾ ಇದ್ದೀವಿ. ಬರ ಶರ್ತಾ ಬಾ, ಅನ್ನ ಹಾಕ್ತಾವ್ರಲ್ಲಿ, ತಿನ್ಕ ಬರೋಣ. ಗಾಡಿ ಆಲ್ಟಿಂಗ್ ಆಗಿ 7-7 ದಿವಸ ಆಗೈತೆ, ಎಲ್ಲನ್ನ ಹಾಕ್ತಾರ, ಅಲ್ಲಿ ಹೋಗ್ತಾ ಇದೀವಿ. ಬನ್ನಿ ನೀವೂನು. ಊಟ ಹಾಕ್ತಾರಂತೆ ಡ್ರೈವರ್ಗಳಿಗೆಲ್ಲರಿಗೂ ಅಮಾವಾಸ್ಯೆ ಊಟ. ಏನು ಮಾಡಕ್ಕಲ್ಲ, ಹೋಗ್ತಾ ಇರ್ಬೇಕು ಬಂದೇ ಜಾಗದಲ್ಲಿ ಊಟಕ್ಕೆ. ಅನ್ನ ಪುಣ್ಯದಾನ, ಎಲ್ ಸಿಗುತ್ತೆ ಅಲ್ಲಿ ತಿನ್ಬಿಡೋ ಗುರು. ತಿನ್ನಿಲ್ಲ ಅಂದ್ರೆ ಅಷ್ಟೇನೆ, ಉಪವಾಸ ಸಾಯೋದೇನೆ. ನೋಡಿ ಅಲ್ಲಿ ಹಾಕ್ತಾರ ನೋಡಿ. ಇಸ್ಕೊಂಡಿದೀವಿ, ಊಟ ಮಾಡೋಣ ಬನ್ನಿ. ತುಂಬಾ ಊಟ ಹಾಕೋರೆ, ನಾನು ದರ್ಶನ್ ತಿಂದಿದೀವಿ. ಇನ್ನೇನಾದ್ರು ಸುಖವಾಗಿ ಹೋಗಿ ಮಲಿಗಳೋದು ಇನ್ ಮಾಸ ಅಂತ ಡ್ರೈವರ್ಗಳಿಗೆಲ್ಲ ಕರೆದು ಊಟ ಹಾಕ್ತಾವ್ರ ಇಲ್ಲಿ. ನೋಡಿ ಗಾಡಿಗಳೆಲ್ಲ ನಿಂತವೆ, ಎಷ್ಟೊಂದ್ ಗಾಡಿ ಅವೆ ನೋಡಿ. ಈ ಗಾಡಿಗಳೇ ನಿಂತವೆ ಅಂದ್ರೆ ನಮ್ ಚಿಕ್ಕ ಚಿಕ್ಕ ಇಷ್ಟಿಷ್ಟೇ ಗಾಡಿ ದಪ್ಪ, ಬರೀ 10 ಅಡಿ ಫೀಟ್ ಗಾಡಿಗಳ್ದು. ಇವಂದಂತೂ 9 ಅಡಿ ಪಾಪ, ಇವನ್ ಏನಾಗ್ಬೇಕು ನೋಡೋಣ. ಲೋಡ್ ಇವತ್ತೇ ಸಿಗುತ್ತಾ ಸಿಗಲ್ವಾ ಅಂತ ಗೊತ್ತಾಗುತ್ತೆ. ಬಂಡವಾಳ ಇವತ್ತ ಸಿಗುತ್ತಾ ದರ್ಶನ?
ಏನೋ ಹಣೆ ಬರ
ಹಣೆ ಬರ ಅಂತೆ. ಬನ್ನಿ, ದೇವ್ರು ಇವ್ರಿಗೆ ಒಳ್ಳೇದ್ ಮಾಡ್ಲಿ.
ಸಿಕ್ಕಿದ್ರೆ.
ಊಟ ಹಾಕ್ದವ್ರಿಗೆ, ಚಾಲಕರಿಗೆಲ್ಲ ಊಟ ಹಾಕ್ತಾವ್ರೆ. ಇನ್ನ ಇರೋ ಬರ ಚಾಲಕರೆಲ್ಲ ಬಂದು ಊಟ ಮಾಡ್ರಪ್ಪ, ಇಲ್ಲಿರೋರು ಮಾತ್ರ. ತಿರ್ಗಾ ಬಂದ್ ಮಲಿಕಲ್ರಿ. ಇಲ್ಲಿ ಬಿಸ್ಲು ತಡ್ಕೊಳಕ್ ಆಗ್ತಾ ಇಲ್ಲ. ಲೋಡ್ ಸಿಕ್ಕೈತು. ಹೊಲ್ಟಾ? ಹಾ, ಬಾಯ್ ಬಾಯ್, ಹುಷಾರು. ನೋಡಪ್ಪ, ಒಂದೊಂದೇ ಗಾಡಿ ಹೋಗ್ತಾ ಐತಿ ಇವಾಗ. ಹೋಗ್ ಬರ್ರಿ, ಬಾಯ್ ಬಾಯ್ ಬಾಯ್. ಹೋಗ್ಲಿ ಹೋಗ್ಲಿ, ಹೋಗೋರೆಲ್ಲ ಹೋಗ್ಲಿ. ನಾವಿನ್ನ ಇಲ್ಲೇ ಕೊಳಿಬೇಕು, ಕೊಳೆಯೋಣ. ನೆಳ್ಳಲ್ಲಿ ಆರಾಮಾಗಿ ಮಲಿಕೊಳ್ಳೋಣ ಬಾಗುರು. ಎಲ್ಲಾ ಗಾಡಿಗಳು ನಿಂತವೆ, ನಾವು ನಿಂತ್ಕೊಳ್ಳೋಣ. ನಮಗೆ ಯಾವಾಗ ಲೋಡ್ ಸಿಗುತ್ತೆ ಅವಾಗ ಹೋಗೋದು, ಏನು ಮಾಡಕ್ಕಲ್ಲ. ಸಿಗೋ ಟೈಮಲ್ಲೇ ಹೋಗ್ಬೇಕು. ಊಟ ಅಂತೂ ಮಾಡಿದೀವಿ. ತಣ್ಣಗೆ ನೋಡಿ ಮರ್ದಡೆ ಆರಾಮಾಗಿ ಸೋಂಬೇರಿ ಕಟ್ಟೆ ಐತೆ, ಕುತ್ಕೊಬಿಡೋಣ ಆತ. ಮನೆ ಕೂತ್ಕೊಳ್ಳೋಣ. ಶಿವಮೊಗ್ಗ ಒಂದು ಲೋಡ್ ಸಿಕ್ಕೈತಿಂದ 650 ಕಿಲೋಮೀಟ್ರ್ ಗುರು. ಮಿಷಿನರಿ ಹಾಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಕೊನೆಗೂ ಲಾಸ್ ಆಗೇ ಜೀವನ. ಈ ತಿಂಗಳೆಲ್ಲ ಯಾಕೋ ಈ ಅಮಾವಾಸ್ಯೆ ದಿವಸನೂ ಸರಿ ಇಲ್ಲ, ಈ ತಿಂಗಳು ಸರಿ ಇಲ್ಲ ನಮಗೆ. ಬನ್ನಿ ಹೋಗೋಣ. ನಮ್ಮ ಹುಡ್ಗ ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಬಿಟ್ಟೆ, ನೇಷ್ಟ ಮಾಡ್ತಾನೆ ಸಿಕ್ಕಾಬಿಟ್ಟು ಏನು ಮಾಡೋಕ್ಕಾಗ್ತಾ ಇಲ್ಲ. ಬನ್ನಿ ಹೋಗೋಣ. ಲೊಕೇಶನ್ ಹಾಕಿದ್ದಾರೆ, ಇನ್ನು ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬರ್ಬೇಕು. ರಿಸಲ್ಟ್ ಬಂದಿದ್ಮೇಲೆ ಇಲ್ಲಿಂದ ತೆಗಿಬೇಕು. ನಾವು ಅಲ್ಲಿ ಲೋಕಲ್ ಬಾಡಿಗೆನ ಏನಾದರೂ ಒಂದು ಯಾರು ಒಪ್ಕೊಂಡ್ರೆ ಒಂದು 20 ಕಿಲೋಮೀಟ್ರ್ 30 ಕಿಲೋಮೀಟ್ರ್ ಹೋಗಪ್ಪ ಬಾಡಿಗೆ ಐತೆ ಅಂತ ಹೇಳಿದ್ರೆ 2,000 ಕೊಡು, 1,500 ಕೊಡು ಅಂತೀವಿ. ಇಲ್ಲಿ 50 ಕಿಲೋಮೀಟ್ರು 60 ಕಿಲೋಮೀಟ್ರು ಬರೀ ಲೋಡಿಂಗ್ ಪಾಯಿಂಟ್ಗೆ ಹೋಗ್ತೀವಿ ಗುರು. ಅದೆಲ್ಲ ನಮ್ಮ ದುಡ್ಡದು. 5 ಲೀಟ್ರ್ ಡೀಸೆಲ್ ಕುಡಿದ್ರು ನಮ್ಮದೇ, 2 ಟೋಲ್ ಬಂದರು ನಮ್ಮದೇನೆ, ಯಾವ್ದು ಬಂದರೂ ನಮ್ಮದೇ ಖರ್ಚು. ರೋಡಲ್ಲಿ ಲೋಡ್ ಆಗೋ ತನಕನೂ ಅದು ನಮ್ಮದೇ ಖರ್ಚು. ಲೋಡ್ ಆಗಿದ್ಮೇಲೆ ಅವ್ರದ್ದು ಬಾಡಿಗೆ ಲೆಕ್ಕಾಚಾರಕ್ಕೆ ಅಡ್ವಾನ್ಸ್ ಹಾಕಿ ಹೋಗ್ರಪ್ಪ ಅನ್ನೋದು. ಇದಕ್ಕೆ ಇರೋದು. ಲೋಕಲ್ ಬಾಡಿಗೆಗೂ ಟ್ರಾನ್ಸ್ಪೋರ್ಟ್ ಬಾಡಿಗೆಗೂ ಅಜಗಜಾಂತರ ವ್ಯತ್ಯಾಸ ಐತೆ. ಲೋಕಲ್ ಬಾಡಿಗೆ ಐತಲ್ಲ ಗುರು, ಸಾಲಿಡ್ ಬಾಡಿಗೆ ಲೋಕಲ್ಲು. ಯಾರ್ಯಾರು ಲೋಕಲ್ ಹೊಡಿತಾ ಇದ್ದೀರಾ ಅವ್ರವ್ರ ಚೆನ್ನಾಗಿ ಹೊಡೀರಿ, ಚೆನ್ನಾಗಿರ್ರಿ. ಲಾಂಗ್ ಬಾಡಿಗೆ ಆದಷ್ಟು ನೋಡ್ಕೊಂಡು ಹೊಡೀರಿ. ಇವಾಗ ರಿಸಲ್ಟ್ ಬಂದೈತೆ ಗುರು, ಹೊರಡು ಇಲ್ಲಿಂದ ಅಂತ. ಬನ್ನಿ ಹೊರಡೋಣ, ರಿವರ್ಸ್ ತಗೊಂಡು ಮುಂದೆ ಬಿಟ್ಬಿಡೋಣ. ಇಲ್ಲಿ ಟಾಟಾ ಬಾಯ್ ಬಾಯ್ ಊರಿಗೆ ಬರೋಣ. ಲೋಡಿಂಗ್ ಪಾಯಿಂಟ್ ಇನ್ನೂ ಕರೆಕ್ಟಾಗಿ 10 ಕಿಲೋಮೀಟ್ರ್ ಐತೆ ಗುರು. ನಾನು ನೋಡೋಣ ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಲ್ಲಿ ಲೋಡ್ ಆಗುತ್ತೆ ಇವತ್ತು. 600 ಕಿಲೋಮೀಟ್ರ್ ಅಂದರೆ ಅಲ್ಲಿಗೆ ನಾಳೆ ಬೆಳಗ್ಗೆ ಹೋಗ್ತಿಲ್ಲ ಸರ್ಕ, ನಾಳೆ ಬೆಳಗ್ಗೆ ಇಲ್ಲ ಮಧ್ಯಾಹ್ನ ಹೋಗ್ತೀವಿ. ಯಾಕಂದ್ರೆ ಅಲ್ಲೆಲ್ಲಿ ತಿಂದು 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 ಮದ ಹತ್ಬಿಟ್ಟೈತೆ. ಮಲಿಕಂಡೆ ನೆಮ್ಮದಿಯಾಗೆ ಹೋಗೋದೆ ಅಲ್ವಾ. ಬನ್ನಿ ಹೋಗೋಣ. ಒಂದು LD auto ಕಾಣಿಸ್ತಾ ಇತ್ತು ಗೊತ್ತಾ, ಅಲ್ಲಿರೋದು ಗೇಟು. ನಮ್ಮ ಹುಡ್ಗ ಹಿಂಗೆ ತಿರ್ಗಿಸೋಣ ತಿರ್ಗಿಸೋಣ ಅಂತ ಮುಂದೆ ಕರ್ಕೊಂಡ್ ಇದೇ ಕಂಪ್ನಿ.
ಕತ್ತಿ.
ಹೋಗೋಣ ಇದೆ. ಯಾರಾದ್ರು ಬರ್ರಪ್ಪ. ಒಳಗೆ ಹೋಗ್ಬೇಕಂತ ಇಲ್ಲಿಂದ ಅಲ್ಲಿಗೆ ಕೇಳಾರ ಟ್ರಾನ್ಸ್ಪೋರ್ಟ್ ನಂಬರ್ ಕೊಡು ಅಂತ.
ಹಲೋ
ಅಣ್ಣ ಅವ್ರು ಅಲ್ಲಿ ಹೋಗಿ ಅಂತ ಹೇಳಿದಾರೆ, ಅಲ್ಲಿ ಹೋಗ್ತಾ ಇದೀನಿ ರೀ. ಅಲ್ಲಿ
ಅದೇ ವಿಜಯ್ ಅಂತ ನೋಡಿ, ವಿಜಯ್.
ವಿಜಯ್ ಅಂತ ಹೇಳ್ಬೇಕಾ?
ಹಾ, ಅಲ್ಲ, ಕಂಪನಿ ಹೆಸರು ವಿಜಯ್.
ಕಂಪನಿ ಹೆಸರು ವಿಜಯ್ನಾ?
ಹಾ, ವಿಜಯ್ ಪೆಟ್ರೋಲ್ ಪ್ರೈವೇಟ್ ವಿಜಯ್ ಕಂಪನಿ ಅಂತ ಕೇಳ ಸರ್.
ಹಾಂ, ಅಲ್ಲಲ್ಲ, ಅವ್ರಿಗೆ ಟ್ರಾನ್ಸ್ಪೋರ್ಟ್ ಯಾವುದು ಅಂತ ಕೇಳ್ತಾ ಇದ್ರು ಅವರು.
SM ಅಂತ ಹೇಳಿದಲ್ಲ, SM.
SM ಅಂದ್ರೆ ಅದು ಈ ಕಂಪ್ನಿ ಹೆಸರು ಅಂತಾರೆ ಅವ್ರು ಉಲ್ಟಾ.
ಅರೆ ಇಲ್ಲ, ಟ್ರಾನ್ಸ್ಪೋರ್ಟ್ ಹೆಸರು SM road.
SMS ಅಂತ ಹೇಳ,
SM road.
SM road ಲೈನ್ಸಾ?
ಹಾ ಹಾ.
ಓಕೆ ಅಣ್ಣ, ಹೇಳ್ತೀನಿ. ಇದು ದೊಡ್ಡದೈತಪ್ಪ, ವಾ ಎಷ್ಟು ಉದ್ದ ಬರುತ್ತ. ನನ್ನ ಪ್ಲಾಟ್ಫಾರಮ್ ಏನಾಗ್ದ್ರೆ ಆಗ್ದಲ್ಲೇ ಇದ್ರೆ ಸಾಕು ಗುರು. ಬಂದಿರೋದು ಬಾಡಿಗೆ ಆಮೇಲೆ ಎಲ್ಲ ಕಳ್ಕೊಂಡು ಹೋದಂಗೆ ಆಗ್ಬಿಡುತ್ತೆ ಆಮೇಲೆ. ಅಣ್ಣ ಕ್ಲೀನಾಗಿ ಸೆಂಟ್ರ್ ಮಾಡಿ ಕಣ, ಪ್ಲಾಟ್ಫಾರಮ್ ಏನಾಗ್ದಲ್ಲ ಗುರು. ಗಾಡಿ ಟೈರ ಕೂತ್ಕೊಬಿಡ್ತಲ್ಲ ಗುರು.
ಸರಿಯಾಗೈತೆ ಗುರು ಯಾವುದೋ ಮಿಷಿನ್ ಲೋಡಿಂಗು. ಇದನ್ನ ತಗೊಂಡೋಗತ್ತಾಗ ಶಿವಮೊಗ್ಗ ತಗ ನಾವು ಅಣಗಾಯಿ ನೀರ್ಗಾಯಿ ಆಗ್ಬಿಡ್ತೀವಿ. ಎಲ್ಲ ಆಯಿತು ಗುರು, ಆದರೆ ಪ್ಲಾಟ್ಫಾರಮಿಂದ ಒಂದು ದುಃಖ ಜಾಸ್ತಿ ಆಯಿತು. ಎಲ್ಲೋದ್ರೂ ಗಾಡಿ ಪ್ಲಾಟ್ಫಾರಮ್ ಮಾತ್ರ ಸರಿ ಹೋಗ್ತಲ್ಲ ಗುರು. ಅದೇನಪ್ಪ ಲೋಡಿಂಗ್ ಜಾಗದಲ್ಲೆಲ್ಲ ನನ್ನ ಗಾಡಿ ಮೇಲೆ ಕಣ್ಣು ಗುರು, ನನ್ನ ಪ್ಲಾಟ್ಫಾರಮ್ ಮೇಲೆ. ಕಂಪ್ನಿಗಳಲ್ಲಿ ಒಂದು ಗೋಲ್ಡ್ ಕೊಡ್ತಾರೆ ಗುರು, ಏನು ಗೊತ್ತಾ, ಹಗ್ಗ ಹಾಕಿಲ್ಲ ಅದಕ್ಕೆ ಹಗ್ಗ ಕಟ್ಟು ಅಂತಾರೆ. 2 ಟನ್ ಹತ್ತತ್ರ ಐತಿ ಮಿಷಿನು, ಅಳ್ಳಾಡೋದೇ ಇಲ್ಲ. ನನ್ನ ಪ್ಲಾಟ್ಫಾರಮ್ ಹೊರಟೋಗೈತೆ, ಹಗ್ಗ ಹಾಕು ಅಂತ ಕುಂತಾರೆ. ಬಿಲ್ ಬಂದೈತೆ, ಇವಾಗ ಹೋಗ್ತಾ ಇದ್ದೀವಿ. 600 ಕಿಲೋಮೀಟ್ರ್ ಹೋಗ್ಬೇಕು ಶಿವಮೊಗ್ಗ. ಬನ್ನಿ ಹೋಗೋಣ. ನೋಡುಗರು, ನಮ್ಮ ಹುಡುಗ ಏನಂತಾನೆ, ಅಣ್ಣ ದೆವ್ವ ನೋಡಬೇಕು ಅಂತಾನೆ. ನಾನು ಅದಕ್ಕೆ ಹೇಳಿದ್ದೀನಿ, ಹಿಂದೆ ಇಳಿಯಪ್ಪ ದೆವ್ವ ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಈ ರೋಡಲ್ಲಿ ತೋರಿಸ್ಬೋದು ಗುರು ಆರಾಮಾಗೆ. ಹಿಂದೆ ಟೈಟ್ ಚೆಕ್ ಮಾಡು, ತೋರಿಸ್ತೀನಿ ದೆವ್ವನ. ಶರ್ತಾ ನೋಡ್ತೇನಾ? ಏನ ಶರ್ತಾ ಹೇಳಿಲ್ಲನಾ? ತೂಗಡಿಸ್ತಾನೆ ಗುರು, ಬರೇ ಮಲಗ್ತಾನೆ ಇರ್ತಾನೆ ಗುರು. ಸಮಸ್ಯೆ ಆಗ್ಬಿಟ್ಟೈತಿ ಇಲ್ಲಿ, ಗಾಡಿದೇನೋ ಪ್ರಾಬ್ಲಮ್ ಆಗಿರ್ಬೋದು. ನೋಡಿ, ಎರಡು ಗಾಡಿ ನಿಂತ, 3 ಕಾರ್ ನಿಂತವೆ, ಪಂಚರ್ ಎಲ್ಲ ಆಗೈತೆ. ಹಿಂಗಿದ್ರೆ ಒಂಟಿ ರೋಡಲ್ಲಿ ಬೇಕಾದ್ರೆ ಮಾಡ್ಕೊಬೋದು ಗುರು. ಯಾರು ಓಡಾಡ್ಲಿಲ್ಲ ಅಂದರೆ, ಎಲ್ಲರೂ ಜೊತೆಲವ್ರೆ ಏನೋ ಮಾಡ್ಕೊಂಡ್ ಬರ್ತಾವ್ರೆ. ಯಾರು ಜೊತೇಲಿಲ್ಲ ಅಂದರೆ ಈ ರೋಡ್ಗಳಲ್ಲಿ ಅಷ್ಟೇ ಗುರು. ಈ ರೋಡಲ್ಲೇ ನಿಂತ್ಕೊಂಡು ಅವನು ಅಲ್ಲೇ ಕಾಯೋದೇನೆ. ರೋಡಲ್ಲಿ ಏನಂದ್ರೆ ಏನಿಲ್ಲ ಗುರು, ಇಲ್ಲಿ ರೋಡು ಸರಿ ಇಲ್ಲ ನೋಡಿ. ಇದು ಬಳ್ಳಾರಿ ರೋಡ್, ಇದು ಬಳ್ಳಾರಿಗೆ ಹೋಗ್ತಾ ಇದೀವಿ ಆಂಧ್ರದಿಂದ. ಕರ್ನೂಲು ಬಳ್ಳಾರಿ ರೋಡ್ ಗುರು, ಇದು ಸಿಂಗಲ್ ರೋಡು. ರೋಡು ಹೇಳ್ಕೊಳ್ಳೋ ಮಟ್ಟಿಗಿಲ್ಲ ಗುರು ರೋಡ್ ಇದು. ಲೋಡ್ ಹಾಕೋವಂದ್ರೆ ಯಾರನ್ನಾದ್ರೂ ಒಬ್ರನ್ನ ಜೊತೆಲಿ ಇಕ್ಕಳಿ, ಒಳ್ಳೇದೋ ಕೆಟ್ಟದೋ ಯಾರಾದರೂ ಒಬ್ರು ಇರಲೇಬೇಕು ಗುರು. ತುಂಬ ಜನ ಸಿಂಗಲ್ಲೇ ಇರೋದು ಎಷ್ಟೋ ಜನ. ಅಂದರೆ ಯಾರಾದರೂ ಒಬ್ರು ಇದ್ದರೆ ಅನುಕೂಲ ಆಗುತ್ತೆ. ಯಾರೂ ಇಲ್ಲ ಅಂದರೆ ಈ ರೋಡ್ಗಳಲ್ಲಿ ನೀನೇನಾದೆ ಎತ್ತಾದೆನ ಕೇಳೋರು ಇರಲ್ಲ ಗುರು. ರೋಡಲ್ಲಿ ಯಾರೂ ನಿಲ್ಸೋದಿಲ್ಲ ನೈಟಲ್ಲಿ, ಅದು ಗೊತ್ತಿದೆ. ಯಾಕಂದರೆ ಅವ್ರಿಗೇನೋ ಸಮಸ್ಯೆ ಆಗ್ಬಿಟ್ಟಿರ್ತೈತೆ ಅಂತ ಸುಮ್ಮನೆ ಯಾಕಪ್ಪ ನಿಲ್ಲಿಸ್ಬೇಕು ಈ ಥರ ಎಲ್ಲ ಗೊತ್ತಲ್ಲ. ಏನಾದರೂ ರೋಡ್ಗಳಲ್ಲಿ ಯಾರೋ ಅಡ್ಡ ಹಾಕೋದು, ಏನೋ ಮಾಡೋದು ಡ್ರೈವರ್ಗಳಿಗೆ, ಇದೆಲ್ಲ ಸಮಸ್ಯೆದಿಂದ ಇಷ್ಟು ಪ್ರಾಬ್ಲಮ್ಗಳಿಂದ ಯಾರು ಏನೂ ನಿಲ್ಸಲ್ಲ ಗಾಡಿನ. ನೋಡಿದ್ರು ನೋಡ್ದಂಗೆ ಹೊರ್ಟೋಗ್ಬಿಡ್ತಾರೆ ಅಡ್ಡ ಹಾಕಿದ್ರು. ಯಾರೋ ಒಬ್ಬೊಬ್ರು ನಿಲ್ಲಿಸ್ತಾರೆ, ಆದರೆ ಅವರು ಹೆದ್ರಿಕೊಂಡು ನಿಲ್ಲಿಸ್ತಾರೆ, ಏನೋ ನಮ್ಗೇನಾದ್ರು ಮಾಡ್ಬಿಡ್ತಾರ ಅಂತ. ಯಾಕಂದರೆ ಇಂಥ ರೋಡ್ಗಳಲ್ಲಿ ಆ ಸಮಸ್ಯೆಗಳು ಬರೋದೇ ಬರ್ದಲೇ ಇರಲ್ಲ, ಬಂದೇ ಬರುತ್ತೆ ಅದು. ನೋಡ್ಗುರು ಇರೋದು ರೋಡು ಹೆಂಗೈತೆ, ಗಾಡಿಗಳೆಲ್ಲ ಏನಾಗಬೇಕು. ಹಾಂ, ಪಾರ್ಟಿ ಕೇಳೋದಿಷ್ಟೇ, ಎಷ್ಟೊತ್ತಿಗೆ ಬರ್ತೀಯಾ? ಆದರೆ ಜಲ್ದಿ ಬರಪ್ಪ ಸರ್, ರೋಡ್ ಸರಿ ಇಲ್ಲ ಸರ್. ಏ ಅದೆಲ್ಲ ಹೇಳ್ಬಾರ್ದು, ಜಲ್ದಿ ಬರಬೇಕು, ಇಲ್ಲಾಂದರೆ ಅನ್ಲೋಡ್ ಆಗಲ್ಲ.
ಹಿಂಗೆ ಹೇಳೋದು ನಮಗೆ, ಇಲ್ಲಾಂದರೆ ಅನ್ಲೋಡ್ ಆಗಲ್ಲ. ನಾವು ಅದೇ ಬೈಕ್ ಏನು ಮಾಡ್ತೀವಿ, ಹೊಡ್ಕೊಂಡು ಹೋಗ್ತೀವಿ. ದಾರಿಲಿ ಏನಾದ್ರೂ ಅಲ್ಲಿ ನಾವೇ ಅನ್ಭವಿಸೋದು, ಯಾರೂ ಬರಲ್ಲ ಗುರು. ಸುಮ್ಮನೆ ಆಶ್ವಾಸನೆ ಕೊಡ್ತಾರೆ ಅಷ್ಟೇ, ಏ ಹುಷಾರಾಗಿ ಬರ್ರಿ, ಹಂಗೆ ಬರ್ರಿ ಅಂತ. ಈ ದಾರಿಗಳು ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಏನೇನು ಕಷ್ಟ ಐತೆ ಏನೇನು ಇಲ್ಲ ಅಂತ. ಈ ರೂಟ್ ಚೆನ್ನಾಗೈತೆ ಅಂತ ಬಂದರೆ ಈ ರೂಟು ಅಧ್ವಾನನಲ್ಲ ಗುರು. ಇದು ನರಿಂಸ ಗುರು ನಮ್ದೆಲ್ಲ. ಏನು ಗುರು ರೋಡ್ಗಳು ಇವೆಲ್ಲ ಇರೋದು, ಟೈರ್ ಎಂಟಾಣಿ ಕೇಳುತ್ತೆ ಆಮೇಲೆ, ಹಂಗಿದೆ ಗುರು ರೋಡು. ಪಾಪ ಅತ್ತ ಈ ರೋಡ್ಗಳಲ್ಲಿ ಬರೋದೇ ಅಲ್ಲ ಗುರು ಇದು. ರಾತ್ರಿ ಹೊತ್ತು ಪ್ರಯಾಣನೇ ಸರಿ ಇಲ್ಲ. ಕಾಣಿಸೋಷ್ಟು ದೂರಕ್ಕೆ ಒಂದು ಲೈಟ್ ಇಲ್ಲ, ಒಬ್ಬರು ಇಲ್ಲ ಗುರು ಇಲ್ಲಿ ಸುತ್ತಲೂ ನೋಡಿ, ಏನು ಇಲ್ಲ ಗುರು ಇಲ್ಲಿ. ಬರೀ ರೋಡಲ್ಲಿ ಜ್ವಾಳ ನೋಡ್ಕೊಂಡು ಹೋಗ್ಬೇಕಷ್ಟೇ ನಾವು ಇಲ್ಲಿ. ಈ ರೋಡಲ್ಲಿ ಏನಪ್ಪ ಅನ್ನೋರು ಇಲ್ಲ ಇಲ್ಲಿ. ಯಾರಾದ್ರೂ ಒಬ್ರು ಗುರು ಕಣ್ಣಿಗೆ ಕಾಣಿಸೋಷ್ಟು ದೂರ, ಸುತ್ತಲೂ ಕತ್ಲೆ ಗುರು, ಎಲ್ಲೂ ಬೆಳಕಿಲ್ಲ. ಈ ಲೈಟ್ ಬೆಳಕೆ ನಮ್ಮ ಗಾಡಿನ ನಮ್ಮ ಸಾರಥಿನೇ ನಮ್ಮ ಜೊತೆ. ನೋಡಿ ರೋಡ್ಗಳು ಹೆಂಗೈತೆ ನೋಡ್ ಗುರು, ನೋಡು ರೋಡ್ ಇರೋದು ಅವಸ್ಥೆ ನೋಡು ಮುಂದೆ ಹೆಂಗೈತೆ ನೋಡು ಗುರು ರೋಡು. ನಮ್ಮ ಗಾಡಿ ನಮ್ಮ ಟೈರ್ಗಳು ನಮ್ಮನ್ನು ಕಾಪಾಡ್ತಾವಲ್ಲ, ಅದಕ್ಕೊಂದು ದೊಡ್ಡ ಸಲಾಮ್ ಗುರು ಇಂಥ ಜಗದಲ್ಲೆಲ್ಲ. ಗ್ರೇಟ್ ಗುರು, ಹ್ಯಾಂಡ್ಸ್ ಆಫ್ ವೆಹಿಕಲ್. ದಾರಿಗಳು ನೋಡಿ ಇನ್ನೂ ರೆಡಿ ಆಗ್ತಾವೆ, ಯಾವ ಥರ ಇದೆ ನೋಡಿ. ಇಲ್ಲ ಕಾಣಿಸ್ತೈತಾ ಲೈಟ್ ಬೆಳಕು ಕಾಣಿಸ್ತೈತೆ ಅನ್ಕೊಂತೀನಿ ಸ್ವಲ್ಪ ಸ್ವಲ್ಪ. ನೋಡಿ ಯಾವ ಥರ ಇದೆ ನೋಡಿ. ಹಾಂ, ಏನಾದ್ರೂ ಆದ್ರೂ ಇಲ್ಲೊಂದು ನಾದಿರಲ್ಲ ಗುರು. ನಮ್ಮ ಚಾಲಕರು ಎಷ್ಟು ಕಷ್ಟ ಗುರು ನಮಗೆ. ಪಯಣದ ಹಾದಿಯಲ್ಲಿ ಬರೋದೆಲ್ಲ ಕಲ್ಲು ಮುಳ್ಳನೆ ಗುರು. ಯಾವ ಹಾದಿನೂ ನಮಗೆ ಜೊತೆ ನೀಡಲ್ಲ, ನಮ್ಮ ಗಾಡಿನೇ ನಮ್ಮ ಜೊತೆ. ದಾರಿ ಹೇಗೆ ಇರಲಿ ಜೊತೆಯಲ್ಲಿ ಗಾಡಿ ಇರಲಿ ಅನ್ನೋ ಥರ ನಮ್ಮ ಪಯಣದ ದಾರಿ ಉದ್ದಕ್ಕೂ ನಮ್ಮ ಸ್ಟೇರಿಂಗು ನಮ್ಮ ವಾಹನನೇ ನಮ್ಮ ಜೊತೆ ಮಾತಾಡ್ಕೊಂಬರ್ಬೇಕು. ನಮ್ಮ ಪ್ರೀತಿ ವಿಶ್ವಾಸನೇ ಇದೆ, ಇದ್ರ ಮೇಲೇ ಜಾಸ್ತಿ ಇಕ್ಬೇಕು. ಹೆಂಗೈತೆ ನೋಡ್ಗುರು ರೋಡ್ ಇದು. ಸುತ್ತಲೂ ಎಲ್ಲಾದರೂ ಒಂದು ದಾರಿಯಲ್ಲಿ ಲೈಟು ನೋಡೋಣ ಅಂದರೆ ಕಾಣಿಸ್ತಲ್ಲ ಗುರು. ಅರ್ಧ ರಾತ್ರಿ ಅನ್ನಲ್ಲ, ಎಷ್ಟೊತ್ತನ್ನಲ್ಲ, ನಾವು ಹೋಗ್ಲೇಬೇಕು. ಹೋಗೋ ಪಯಣದ ಹಾದಿಯಲ್ಲಿ ಗುರಿ ಮುಟ್ಲೇಬೇಕು ನೋಡಿ. ಇದೊಂದೇನೆ ನಮ್ಮ ಜೀವನ, ಹೆಂಗಿದ್ರು ಹೋಗ್ಬೇಕು ಗುರು. ಕಾಣಿಸ್ತಲ್ವೇನೋ ಗುರು? ಹಾಂ, ಇವಾಗ ಕಾಣಿಸ್ತೈತೆ ನೋಡಿ. ಇಲ್ಲಿ ಚೆಕ್ ಪೋಸ್ಟ್ ಅಂತ ಇಲ್ಲಿ ನೋಡಿ, ಎಲ್ಲ ಗಾಡಿಗಳಿಗೂ 100-100 ರೂಪಾಯಿ ಇಲ್ಲಿ ಚೆಕ್ ಪೋಸ್ಟ್, ದಾರಿ ಚೆಕ್ ಪೋಸ್ಟ್ ಅಂತ ಗುರು ಇದು.
ಏನು ಹಣೆ ಬರ ಗುರು ನಮ್ಮದು. ಎಲ್ಲೆಲ್ಲೋ ಉಳ್ಸ್ಕೊಂಡು ಊಟ ತಿಂಡಿಗೆಲ್ಲ ಉಳ್ಸ್ಕೊಂಬಂದ್ರೆ ಇಲ್ಲಿ ಚೆಕ್ ಪೋಸ್ಟಪ್ಪ, 100 ರೂಪಾಯಿ ಕೊಡಲೇಬೇಕು, ಕೊಡಲಿಲ್ಲ ಅಂದರೆ ಆಗಲ್ಲ ಇದು ಅಂತಾರೆ. ಇನ್ನು ಏನು ಅಂತಲ್ಲ ಗುರು, ನಾವು ಇನ್ನೂ ಮೋಸ ಹೋಗೋದು. ಯಪ್ಪ, ನೋಡೋಕೆ ಬಾಡಿಗೆ ಮಾತ್ರ ಅಷ್ಟು ದೊಡ್ಡದು, ಆದರೆ ಇಲ್ಲಿ ರೋಡ್ ಉದ್ದಕ್ಕೂ ಹಂಚ್ಕೊಂಡು ಹೋಗ್ಬೇಕು. ಹಮಾಲಿಂದ ಹಿಡ್ದು ಎಲ್ಲರಿಗೂ ದುಡ್ಡು ಕೊಡ್ಬೇಕು ಗುರು ಡ್ರೈವರ್ಗಳು. ಇದ್ರಲ್ಲಿ ಏನು ಉಳ್ಸೋದು ಗುರು ಇದರಲ್ಲಿ? ಏನೋ ಮಾಡೋಕ್ಕಲ್ಲ. ಬನ್ನಿ, ಇದ್ದೀವಿ 10:30 ನೋಡಿ. ಇದೇ ಪೇಪರ್ ಪ್ಯಾಕೇಜಿಂಗ್ ಫ್ಯಾಕ್ಟ್ರಿ ಕಾಟ ಏನು ಮಾಡಿಸ್ತಾ ಇಲ್ಲ, ಸೈಡ್ಗೆ ಹಾಕ್ಸಿದ್ದಾರೆ. ಬಿಲ್ನ ಅದೇನೋ ಸಿಗ್ನೇಚರ್ ಏನೋ ಮಾಡ್ಬೇಕಂತ, ಅದಕ್ಕೆ ನಾವು ಕಾಯ್ತಾ ಇದ್ದೀವಿ. ಆದರೂ ಈ ಬಾಡಿಗೆ ಬಂದಿದ್ದಲ್ಲ, ತೋರಿಸ್ತೀನಿ ನೋಡಿ. ಪ್ಲಾಟ್ಫಾರಮ್ ಅಂತೂ ಹೋಯ್ತು ಹಾಳಾಗೆ. ಇವ್ರ ರೂಲ್ಸು ರೆಗ್ಯುಲೇಷನು ಕಣ್ಣು ಕಾಣ್ತಿಲ್ದಿದ್ದಲ್ಲ ರೂಲ್ಸ್ಗಳು ಗುರು. ಅಲ್ಲಿ ಹಾಕ್ಬಾರ್ದು ಗಾಡಿ, ಇಲ್ಲಿ ನಿಲ್ಲಿಸ್ಬಾರ್ದು ಗಾಡಿ, ಇದನ್ನಿರಬಾರ್ದು, ಕೆಳಿಬಾರ್ದು, ಅಲ್ಲಿ ಹೋಗ್ಬಾರ್ದು, ಸಿಕ್ಕಾಬಿಟ್ಟೆ ರೂಲ್ಸ್ಗಳು ಗುರು. ಆದರೆ ಗಾಡಿಯವರು ಮಾಲ್ ತರಬೇಕಷ್ಟೇ. ಒಂದು ಚೌಕಟ್ಟಿನಲ್ಲಿ ಬಂಧನಗಳು ಚಾಲಕರು ಗಾಡಿ. ಅವ್ರಿಗೆ ಮಾಲ್ ಬರೋ ತನಕನೂ ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹೇಳ್ದಂಗೆ ರೂಲ್ಸ್ ಅದು. ನಾವು ಹೇಳ್ದಂಗೆ ಏನೂ ನಡೆಯಲ್ಲ ಅಲ್ಲಿ. ಇಲ್ಲೇ ಹಾಕ್ಬೇಕು ಗಾಡಿ, ಇಷ್ಟೆಲ್ಲ ನಿಲ್ಲಿಸ್ಬೇಕು, ಗೇಟ್ ಪಕ್ಕದಲ್ಲಿ ನಿಲ್ಲಿಸ್ಬೇಡ, ಆ ಕಡೆ ನಿಲ್ಲಿಸು. ಏನೇನು ಗುರು ನಮಗೆ ರೋದನೆಗಳ, ಎಷ್ಟು ಗುರು ಈ ನೋವುಗಳು, ಎಷ್ಟಂತ ತಡ್ಕೊಳ್ಳೋಣ ಹೇಳಿ. ಹೌದು, ಅವರೇ ಕಾಪಾಡ್ಬೇಕಪ್ಪ ನಮ್ಮನ್ನು. ನಮ್ಮ ಕಷ್ಟ ಆದರೂ ವಾಚ್ಮೆನ್ಗಳಾದ್ರೂ ಅಷ್ಟು ಅರ್ಥ ಮಾಡ್ಕೊಂತಾರೆ ಅನ್ಕೊಂಡು ನಾವು ಅನ್ಕೊಂಡ್ರೆ, ಅವರು ಈ ಅದೇನೋ ಹೇಳ್ತಾರಲ್ಲ, ಅದು ತುಂಬ ಹೈ ಲೆವೆಲಲ್ಲಿ ಇರೋ ವಾಚ್ಮೆನ್ಗಳು ಅವರಪ್ಪ. ಒಬ್ಬೊಬ್ರು ಇರ್ತಾರೆ ವಾಚ್ಮೆನ್ಗಳು, ಚಾಲಕರನ್ನೇ ಆ ಗಾಡಿಗಳ್ನಲ್ಲಿ ನೋಡಪ್ಪ ಹುಷಾರಾಗಿ ನಿಲ್ಸ್ಕೊಳ್ತೆ, ಇಲ್ಲಪ್ಪ ಇಲ್ಲಿ ಹೋಗ್ರಿ, ಇಲ್ಲಿ ರೆಸ್ಟ್ ರೂಮ್ ಐತೆ, ಇಲ್ಲಿರ್ರಿ, ಇಲ್ಲಿ ಕೂತ್ಕೊಳ್ರಿ ಅಂತಾರೆ. ಒಬ್ಬೊಬ್ರು ಅಪ್ಪ ಈ ಅದೇನೋ ಹೇಳ್ತಾರಲ್ಲ, AK-47 gun ಕೊಟ್ಟಂಗೆ ಗುರು ಅವ್ರಿಗೆ. ಅಷ್ಟು ರೂಲ್ಸು ಅಷ್ಟು ರೆಗ್ಯುಲೇಷನ್ ಮಾತಾಡ್ತಾರೆ ಅವರು. ತಂದೆ ದೇವರೇ ಕಾಪಾಡಬೇಕು. ಜಲ್ದಿ ಅನ್ಲೋಡ್ ಆಗ್ಬಿಟ್ರೆ ಸಾಕು, ಆ ಪ್ಲಾಟ್ಫಾರಮ್ ರೆಡಿ ಮಾಡ್ಕೋಬೇಕು ಗುರು. ಹಂಗಾಗ್ಬಿಟ್ಟೈತೆ ಆ ಪ್ಲಾಟ್ಫಾರಮ್. ತೋರಿಸ್ತೀನಿ ಬನ್ನಿ. ಕೈ ಕೊಟ್ಬಿಟ್ಟೆ ಗುರು, ಅದು ಯಾವಾಗ ಇಳಿಸ್ತಾರೆ ನೋಡ್ಕೊ, ಹೋಗಿ ಕೇಳೋಗು ನೀನೇನೆ ಅಂತಾರೆ. ಇಷ್ಟದಾಗ ಏನಣ್ಣ ಮಾಡ್ತಾಯಿದ್ದೆ ಅಂದರೆ ಅದೆಲ್ಲ ರೂಲ್ಸು ಇಸ್ಕೊಳ್ಳೋದು, ಇವಾಗ ನಾನೇ ಅಲ್ಲಿ ಕೊಟ್ಟು ಬಂದಿದ್ದೀನಿ, ಹೋಗು ನೀನೇ ಕೇಳು ಅಂತ ಹೇಳ್ತಾರೆ. ಬನ್ನಿ, ರಾತ್ರೆಲ್ಲ ನಾವು ಗಾಡಿ ಓಡಿಸ್ಕೊಂಬಂದು ಇಲ್ಲಿ ಅಲ್ಲಿಂದ ಇಲ್ಲಿಗಲ್ಸೋದು, ಇಲ್ಲಿಂದ ಅಲ್ಲಿಗಲ್ಸೋದು, ಹೋಗಿ ಒಂದು ಗಂಟೆ ಮಲಿಕೊಳ್ಳೋಣ, ರೆಸ್ಟ್ ತಗೊಳ್ಳೋಣ ಅನ್ಕೊಂತೀವಿ. ಅದು ನನ್ನ ಜೀವಮಾನದಲ್ಲೇ ಆಗಲ್ಲ ಚಾಲಕರಿಗೆ. ಬನ್ನಿ ಅಲ್ಲೇ ಹೋಗೋಣ. ಹೋಗ್ಬೇಕಂತಲ್ಲಪ್ಪ, ಎಲ್ಲೇನಂತ ಗೊತ್ತಿಲ್ಲ.
ಇದೆಯಲ್ಲ.
ಅಣ್ಣ, ಮಿಷಿನ್ ಅನ್ಲೋಡಿಂಗ್ ಪಕ್ಕದಲ್ಲ ಅಣ್ಣ, ಕಿಟ್ಕಲ್ ಕೊಡ್ಬೇಕಾ?
ಇಲ್ಲ ಇಲ್ಲ, ಕಿಟಕಿಯಲ್ಲಿ ಕೊಡು.
ಎಲ್ಲ ಕಿಟ್ಕಲ್ ಕೊಡ್ಬೇಕಂತ. ಬಂದಿದ್ಕೆ ಈ ಬಾಳು, ಲೇಟಾಗಿ ಬಂದಿದ್ರೆ ನಾಯಿ ಬಾಳು. ಈ ಪರಿಸ್ಥಿತಿ ಯಾಕೆ ಕುಂತೈತೆ? ಕರ್ಮ ಕಾಂಡ ಕಾಣ ಗಾಡಿಯವ್ರ ಪರಿಸ್ಥಿತಿ ಅಬ್ಬೋ ಗತಿ. ನೋಡಪ್ಪ, ಅನ್ಲೋಡಿಂಗ್ ಬಿಟ್ಟಿದ್ದೀವಿ. ಬೆಳಗ್ಗೆ ತಂದು 10 ಗಂಟೆಗೆ ಬಿಟ್ಟಿದ್ದು, ಇನ್ನೂ ಇಷ್ಟೊತ್ತಾದ್ರೂ ಅನ್ಲೋಡ್ ಆಗಿಲ್ಲ. ಇಲ್ಲಿ ಅಡ್ಡ ಬರ್ತೈತಲ್ಲ ಗುರು ಕ್ರೇನು, ಅದೇನೇ ಟ್ರೈನ್ ಬಂದಂಗೆ ಬರ್ತೈತದು. ಇವಾಗ ಟೈಮ್ ಎಷ್ಟು? 1:30ಕ್ಕೆ ಬಂದೈತೆ. ಬೆಳಗ್ಗೆ 10 ಗಂಟೆಗೆ ಬಿಟ್ಟಿರೋದು ಅದು ಟ್ರೈನು, 1:30ಕ್ಕೆ ಬಂದೈತೆ ಗುರು. ಈ ಕ್ರೇನ್ ಬಂದ್ಬಿಟ್ಟು ಹಗ್ಗ ಎಲ್ಲ ಹಾಕಿ ಎತ್ತೋ ಅಷ್ಟೊತ್ತಿಗೆ ನಂದು ಎದೆ ಕೂಡ ಅಂತೂ ಡವ ಡವ ಅಂತ ಹೊಡ್ಕೊಂತೈತೆ ಗುರು. ಯಾಕಂದ್ರೆ ಹಗ್ಗ ಈಗ ಕಟ್ಟಾಗಿ ಗಾಡಿ ಮೇಲೆ ಬಿದ್ದು ಪ್ಲಾಟ್ಫಾರ್ಮ್ ಒಳಗೆ ಹೊರ್ಟೋಗಿ ಏನಾಗ್ಬಿಡುತ್ತೋ ಅಂತ ಒಂದು ಯೋಚನೆ ಆಗ್ಬಿಟ್ಟಿತ್ತು ಗುರು. ಅಲ್ಲಿಂದ ಆಚೆ ತೆಗಿಯೋ ಅಷ್ಟೊತ್ತಿಗೆ ನನ್ನ ಜೀವ ಹೋಗಿ ಆಚೆ ಬಂತು. ನಿಮ್ಮ ಸಂಚಾರಿ ಚಾಲಕ ಪ್ಲಾಟ್ಫಾರ್ಮ್ ಏನಾಗೈತೆ ಅಂತ ಇನ್ನೊಂದು ಎಪಿಸೋಡಲ್ಲಿ ತಿಳಿಸ್ತೀನಿ ಗುರು. ಲೈಕ್ ಮಾಡಿ ವಿಡಿಯೋ ಇಷ್ಟ ಆದ್ರೆ.